ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ಮೀನು ಸಾರು, ಆಮೇಲೆ ಪೂರಿಗೆ ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಟ್ಟಿದ್ದೀನಿ. ಬನ್ನಿ, ಇನ್ನೇನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಟಿಫನ್ಗೆ ಪೂರಿ, ಆಮೇಲೆ ಶೇಂಗಾ ಚಟ್ನಿ, ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ಇವಾಗ ಬೆಳಗ್ಗೆನೇ ಒಂದು ಕಡೆ ಹಾಲು ಇಟ್ಟಿದ್ದೀನಿ, ಹಾಲು ಬಿಸಿ ಆಗೋದಕ್ಕೆ. ಇನ್ನೊಂದು ಕಡೆ ಆಲೂಗಡ್ಡೆ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಪೂರಿಗೆ ಹಿಟ್ಟು ಕಲಸಿಟ್ಟಿದ್ದೀನಿ. ನಾರ್ಮಲ್ ಗೋಧಿ ಹಿಟ್ಟೆ ನಾನು ಯೂಸ್ ಮಾಡೋದು, ಕಲಸಿಟ್ಟಿದ್ದೀನಿ. ಇದು ನಾಗವೇಣಿ ಊರಿಗೆ ದಾಸವಾಳ ಹೂವು ತೊಗೊಂಬಂದಿದ್ದೆ ಅಲ್ವಾ, ಆ ಹೂವು, ಮೆಂತ್ಯಕಾಳು, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಎಲ್ಲ ಹಾಕಿಬಿಟ್ಟು, ಕೊಬ್ಬರಿ ಎಣ್ಣೆ ಇರುತ್ತಲ್ವ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸಿಟ್ಟಿದ್ದೀನಿ. ಅದಿನ್ನೂ ಸೋಸ್ಕೊಂಡಿಲ್ಲ. ಇವಾಗ ಒಂದು ಸ್ವಲ್ಪ ಮಕ್ಕಳಿಗೆ ಹಚ್ಚೋಣ ಎಣ್ಣೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಬಟ್ಲದಲ್ಲಿ ಹಾಕಿಬಿಟ್ಟು ಬಿಸಿ ಮಾಡಿದೆ. ಒಂದು ಸ್ವಲ್ಪ ಎಣ್ಣೆ ಮಕ್ಕಳಿಗೆ ಹಚ್ಚಬೇಕಾದ್ರೆ, ಇಲ್ಲ ನಮಗೂ ಹಚ್ಕೊಬೇಕಾದ್ರೆ ಎಣ್ಣೆ ಬಿಸಿ ಮಾಡಿ ಹಚ್ಚಿದ್ರೆ ಕೋಲ್ಡ್ ಆಗೋದಿಲ್ಲ. ಒಂದು ಸ್ವಲ್ಪ ಚೆನ್ನಾಗಿ ತಲೆಗೆ ಮಸಾಜೂ ಆಗುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕಾದ್ರೆಲ್ಲ ನಾನು ಬಿಸಿ ಮಾಡಿಬಿಟ್ಟೆ ಹಚ್ತಾ ಇರ್ತೀನಿ. ನನಗಂತೂ ತುಂಬಾ ಕೂದಲು ಉದುರ್ತಾ ಇದೆ. ಒಂದು ಸ್ವಲ್ಪ ಎಲ್ಲ ಈ ಥರ ಎಣ್ಣೆ ಎಲ್ಲ ಮಾಡಿ ಹಚ್ಕೊತಾ ಇದ್ದೆ. ಇವಾಗಂತೂ ಬಿಟ್ಟೇ ಬಿಟ್ಟಿದ್ದೀನಿ, ತುಂಬ ದಿನವೇ ಆಯಿತು, ಏನು ಹಚ್ತಾನೇ ಇಲ್ಲ. ಕೂದಲಂತೂ ತುಂಬಾ ಉದುರ್ತಾ ಇದೆ. ನಮ್ಮ ಬ್ಲೆಸ್ಸಿಗೂ ಅಷ್ಟೇ, ಫಸ್ಟ್ಲಿಂದನೇ ಅಷ್ಟೊಂದು ನನಗೇನು ಕೂದಲು ಗ್ರೋತ್ ಏನಿಲ್ಲ, ನಾರ್ಮಲಾಗೇ ಇರೋದು. ಅದರಲ್ಲೂ ಒಂದು ಸ್ವಲ್ಪ ಅದೇ ಥರ ಬಿಟ್ಬಿಟ್ವಿ ಅಂದರೆ ಇನ್ನೂ ಸ್ವಲ್ಪನೇ ಹೋಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಇರಬೇಕಾದ್ರೆ ಏನಾದರೂ ಈ ಥರ ಹಚ್ಕೊತಿದ್ರೆ ಒಂದು ಸ್ವಲ್ಪ ಉದುರೋದ್ರಾದ್ರೂ ಕಡಿಮೆ ಆಗಿ ಇರೋ ಕೂದಲಾದ್ರೂ ಕಾಪಾಡ್ಕೊಬೋದು ಅಷ್ಟೇ. ಇವಾಗ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಶೇಂಗಾ ಚಟ್ನಿಗೆ ಶೇಂಗಾ ಬೀಜ ಹುರಿದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹುರ್ಕೊತೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಉಪ್ಪು ಹಾಕಿ ರುಬ್ಕೊತೀನಿ ಅಷ್ಟೇ. ಸಿಂಪಲ್ಲಾಗಿ ಶೇಂಗಾ ಚಟ್ನಿ ಪೂರಿಗಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಜಾಸ್ತಿ, ನಮ್ಮ ಹೊಸಪೇಟೆ ಕಡೆ ಎಲ್ಲ ತೆಂಗಿನಕಾಯಿ ಜಾಸ್ತಿ, ತೆಂಗಿನಕಾಯಿ ಚಟ್ನಿ ಎಲ್ಲ ಯೂಸ್ ಮಾಡೋಲ್ಲ ಎಲ್ಲರೂ. ಇದು ಶೇಂಗಾ ಚಟ್ನಿನೇ ಜಾಸ್ತಿ ಮಾಡೋದು, ಪೂರಿಗೆ ಚೆನ್ನಾಗಿರುತ್ತೆ. ಶೇಂಗಾ ಚಟ್ನಿ ಮಾಡಿಕೊಂಡು ಇವಾಗ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗಿ ಬೇಗನೆ ಮಾಡ್ಕೊಬೋದು ಈ ಪಲ್ಯ.
ಫಸ್ಟು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಿದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಅದು ಚಟಪಟ ಅಂದಿದ ಮೇಲೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಅಡುಗೆ ಮಾಡ್ತಿರ್ಬೇಕಾದ್ರೆ ಎಲ್ಲ ಹೆಚ್ಚಿ ಇಟ್ಕೊಂಡು ಮಾಡೋದೇ ಇಲ್ಲ. ಯಾ ಯಾವುದಾದ್ರೂ ರೆಸಿಪಿ ತೋರಿಸ್ಬೇಕು ಅನ್ನೋ ಟೈಮಲ್ಲಿ ಎಲ್ಲ ಕಟ್ ಮಾಡ್ಕೊಂಡು ನೀಟಾಗಿ ತೋರಿಸ್ತಾ ಇರ್ತೀನಿ. ಇದು ನಾನು ಬೆಳಗ್ಗೆ ಹಾಗೆ ತಿಂಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದು ಕಡೆ ಒಂದು ಫ್ರೈ ಆಗೋಷ್ಟರೊಳಗೆ ಈ ಕಡೆ ನಾನು ಕಟ್ ಮಾಡ್ಕೊತಾ ಇರ್ತೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗೋಷ್ಟರೊಳಗೆ ಈ ಕಡೆ ನಾನು ಟೊಮೊಟೊನು ಕಟ್ ಮಾಡಿಕೊಂಡೆ. ಟೊಮೊಟೊ ಕಟ್ ಮಾಡಿಕೊಂಡು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದ್ರ ಸಿಪ್ಪೆನೂ ತೆಗಿತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸಿಂಪಲಾಗಿ ಮಾಡ್ಕೊಬೋದು. ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿದ್ಮೇಲೆ ಆಲೂಗಡ್ಡೆ ಪಲ್ಯಗೆ ಒಂದು ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಅದು ಫ್ರೈ ಆಗಿದ್ಮೇಲೆ ಟೊಮೊಟೊನೂ ಹಾಕ್ಕೊಂಡಿದ್ದೀನಿ. ಟೊಮೊಟೊನು ಚೆನ್ನಾಗಿ ಸಾಫ್ಟ್ ಆಗಬೇಕು ಎಣ್ಣೆಯಲ್ಲೇ. ಬೇಗನೆ ಮಾಡ್ಕೊಬೋದು. ಆಲೂಗಡ್ಡೆ ಬಂದು ಬೇಯಿಸಿ ಇಟ್ಕೊಂಡ್ಬಿಟ್ರೆ ಐದೇ ನಿಮಿಷದಲ್ಲಿ ಪಲ್ಯ ರೆಡಿ ಆಗಿಬಿಡುತ್ತೆ. ಪೂರಿಗೆ ಚಪಾತಿಗಂತೂ ಚೆನ್ನಾಗಿರುತ್ತೆ. ದೋಸೆಗೆ, ಪೂರಿಗೆ, ಚಪಾತಿಗಂತೂ ಒಳ್ಳೆ ಕಾಂಬಿನೇಷನ್ ಈ ಥರ ಪಲ್ಯ. ತುಂಬ ಈಸಿಯಾಗೂ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಇವಾಗ ನಾನು ಅದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಆಲೂಗಡ್ಡೆದು ಈ ಥರ ಮ್ಯಾಶರ್ ಇರುತ್ತೆ ಅಲ್ವಾ, ಇದರಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಉಪ್ಪು ಸೇರಿಸ್ಕೊಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದ್ಮೇಲೆ, ಆ ಈರುಳ್ಳಿ ಟೊಮೊಟೊ ಸಾಫ್ಟ್ ಆಗಿದ್ಮೇಲೆ ಅರಿಶಿನ ಪುಡಿ ಉಪ್ಪು ಸೇರಿಸ್ಕೊಂಡು ಲಾಸ್ಟಿಗೆ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಕ್ವಿಕ್ಕಾಗಿ ಹತ್ತೇ ನಿಮಿಷದಲ್ಲಿ ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಯಾರಾದರೂ ಈ ಥರ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ನಮ್ಮ ಸೈಡೆಲ್ಲ ಇದೇ ಥರನೇ ಪಲ್ಯ ಜಾಸ್ತಿ ಮಾಡೋದು. ದೋಸೆಗೆ ಆಮೇಲೆ ಪೂರಿಗೆ ಅಂತೂ ಇದೇ ಪಲ್ಯ ಮಾಡೋದು ಚೆನ್ನಾಗಿರುತ್ತೆ, ಬೇಗನೆ ಆಗಿಬಿಡುತ್ತೆ. ಆಯಿತು, ಆಲೂಗಡ್ಡೆ ಪಲ್ಯನೂ ಆಯಿತು, ಚಟ್ನಿನೂ ಆಯಿತು. ಇವಾಗ ನಾನು ಪೂರಿ ಮಾಡ್ಕೊತಾ ಇದ್ದೀನಿ. ಪೂರಿಗೆ ಒಂದು ಸ್ವಲ್ಪ ಹಿಟ್ಟು ಮೊದಲಿಗೆ ಕಲಸಿಟ್ಟಿದ್ದೆ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಬಿಟ್ಟು, ಇದು ಸೋಮವಾರದ ಲಾಗು, ಸಂಡೇದು ನೀವೆಲ್ಲ ನೋಡಿದ್ದೀರಾ. ಇದು ಸೋಮವಾರದ್ದು. ಬೆಳಗ್ಗೆ ಟಿಫನ್, ಮಕ್ಕಳಿಗೆ ಟಿಫನ್ ಮಾಡೋದೇ ಒಂದು ಕೆಲಸ, ಡೈಲಿ ಏನು ಟಿಫನ್ ಮಾಡೋದು ಅಂತ ಹೇಳಿಬಿಟ್ಟು. ಇವತ್ತು ನಮ್ಮ ಸಾಧನ ತುಂಬ ದಿನದಿಂದ ಕೇಳ್ತಾನೇ ಇದ್ಲು, ಪೂರಿ ಮಾಡು ಮಾಡು ಮಮ್ಮಿ ಅಂತೇಳ್ಬಿಟ್ಟು. ನಾನು ಎಣ್ಣೆ ಬರೀ ಎಣ್ಣೆ ಐಟಮೇ ಆಗಿಬಿಡುತ್ತೆ ಅಂಥೇಳಿ ಒಂದು ಸ್ವಲ್ಪ ಇವಾಗೆಲ್ಲ ನಾನು ಪೂರಿನೇ ಕಡಿಮೆ ಮಾಡಿಬಿಟ್ಟಿದ್ದೀನಿ, ಮಾಡೋದೇ ಇಲ್ಲ. ಎಣ್ಣೆ ಐಟಮ್ ಜಾಸ್ತಿ ಕೊಡಬಾರ್ದು ಅಂತೇಳ್ಬಿಟ್ಟು. ಅದರಲ್ಲೂ ಅದು ಇದು ಅಂತೇಳಿ ಡೀಪ್ ಫ್ರೈದು ಮಾಡ್ತಾನೆ ಇರ್ತೀವಿ. ತಿಂಡಿಗೂ ಬೆಳಗ್ಗೆ ಬೆಳಗ್ಗೆ ಎಣ್ಣೆದೇ ಕೊಡ್ತಾಯಿದ್ರೆ ಅಂತೇಳ್ಬಿಟ್ಟು ಆದಷ್ಟು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಅವಾಗಂತೂ ಜಾಸ್ತಿ ಬರೀ ಪೂರಿನೇ ಮಾಡ್ತಾಯಿದ್ದೆ. ನನಗಂತೂ ಫೇವ್ರೇಟು ನನಗೆ ಪೂರಿ ಟಿಫನ್ ಐಟಮಲ್ಲಿ. ಆದರೆ ಇವಾಗ ಎಣ್ಣೆ ಜಾಸ್ತಿ ತಿನ್ನಬಾರ್ದು ಅನ್ನೋ ಕಾರಣಕ್ಕೆ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆದ್ರೂ ಮಕ್ಕಳಿಗೆ ಇಷ್ಟಪಟ್ಟು ಕೇಳಿದಾಗ ಇಲ್ಲ ಅನ್ನೋಕ್ಕಾಗಲ್ಲ, ಮಾಡಿಕೊಡ್ಬೇಕಾಗುತ್ತೆ. ನಮ್ಮ ಸಾಧನೆಗೆ ತುಂಬ ಇಷ್ಟ, ಮಕ್ಕಳಿಗೆಲ್ರಿಗೂ ಇಷ್ಟನೇ ಪೂರಿ.
ಹಾಂ, ಇವಾಗ ನೋಡಿ ಎಲ್ಲ ಒಂದೊಂದಾಗಿ ನಾನು ಎಣ್ಣೆಲೆಲ್ಲ ಎತ್ತಿ ಇಟ್ಕೊತಾ ಇದ್ದೀನಿ. ಈ ಪೂರಿ ಚಪಾತಿ ಮಾಡೋ ದಿನ ಅಂತೂ ಬೆಳಗ್ಗೆ ಎದ್ದು ಬರೀ ಇಲ್ಲೇ ಕಿಚನಲ್ಲೇ ಸರಿ ಹೋಗ್ಬಿಡುತ್ತೆ ಕೆಲಸ. ಅದು ಹೆಂಗೆ ಹೋಗುತ್ತೆ ಅನ್ನೋದೇ ಟೈಮ್ ಗೊತ್ತಾಗೋದಿಲ್ಲ. ಬೇರೆ ತಿಂಡಿಗಳಾದರೆ ಬೇಗನೆ ಮಾಡ್ಕೊಂಬಿಡ್ಬೋದು. ಇದು ಎಲ್ರಿಗೂ ಟಿಫನ್ ಮಾಡಿಕೊಟ್ಟು ಮತ್ತು ಬಾಕ್ಸಿಗೆ ಹಾಕೋಷ್ಟ್ರೊಳಗೆ ಸಾಕಾಗ್ಬಿಡುತ್ತೆ. ನಿಂತ್ಕೊಂಡು ಮಾಡಿ ಆ ಎಣ್ಣೆ ಸ್ಮೆಲ್ಲಿಗೆ ಆಮೇಲೆ ನಮಗೆ ತಿನ್ನೋದಕ್ಕೆ ಆಗೋದಿಲ್ಲ ಟಿಫನು. ಇವಾಗ ಎಲ್ರಿಗೂ ಮಕ್ಕಳಿಗೆ ಫಸ್ಟ್ ಎಲ್ಲಿ ತಿನ್ನೋದಕ್ಕೆ ಎಲ್ರಿಗೂ ಮಾಡಿಕೊಡ್ತಾಯಿದ್ದೀನಿ. ಆಮೇಲೆ ತಲೆ ಎಲ್ಲ ಬಾಚಿಬಿಟ್ಟು ನೆಕ್ಸ್ಟು ಬಂದುಬಿಟ್ಟು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಕೆಲಸನೇ ಸರಿ ಹೋಗ್ಬಿಡುತ್ತೆ. ಯಾರಾದರೂ ಇಬ್ಬರು ಇದ್ದರೆ ಚೆನ್ನಾಗಾಗುತ್ತೆ. ಒಬ್ಬರು ಹುತ್ತು ಕೊಟ್ಟರೆ ಒಬ್ಬರು ಎಣ್ಣೆಲಿ ಹಾಕಿ ತೆಗೆಯೋದಕ್ಕೆ, ಒಬ್ಬರೇ ನಿಂತ್ಕೊಂಡು ಮಾಡೋದು ಸಾಕಾಗೋಗ್ಬಿಡುತ್ತೆ. ನೋಡಿ ತುಂಬಾ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ ಪೂರಿ, ಆಮೇಲೆ ಪಲ್ಯ, ಚಟ್ನಿ. ಮಕ್ಕಳೆಲ್ಲ ತಗೊಂಡು ಹೋದರು ಬಾಕ್ಸಿಗೆ. ಅವ್ರದ್ದೆಲ್ಲ ಆಗಿದ್ಮೇಲೆ ಇವಾಗ ನಮ್ಮ ಮನೆಯವ್ರ ಮಕ್ಕಳನ್ನ ಬಿಟ್ಟು ಬಂದರು. ಬಿಟ್ಟು ಬಂದಾಗಿದ್ಮೇಲೆ ಇವ್ರಿಗೂ ಟಿಫನ್ ಹಾಕ್ಕೊಟ್ಟೆ, ತಿಂತಾಯಿದ್ದಾರೆ. ಸಾಕ್ಷಿ ಪಾಪಿಗೆ ಒಂದೊಂದು ದಿನ ಇವರೇ ತಿನ್ನಿಸ್ಬಿಡ್ತಾರೆ. ಎದ್ದಿದ್ಲು ಅಂದರೆ ಅವ್ರ ಪಪ್ಪ ಜೊತೆಗೇ ತಿಂಡಿ ತಿಂದುಬಿಡ್ತಾಳೆ, ಇಲ್ಲ ಅಂದರೆ ನಾನು ತಿನ್ನಿಸ್ತಾ ಇರ್ತೀನಿ. ಆಮೇಲೆ ಇವತ್ತು ಎದ್ದು ಕುಂತ್ಕೊಂಡಿದ್ಲು ಇವಾಗಾದರೂ. ಇವಾಗ ಅವ್ರ ಪಪ್ಪನ ಹತ್ರನೇ ಟಿಫನ್ ಮಾಡ್ತಿದ್ದಾರೆ. ಬೈತಾ ಇದ್ದಾರೆ ನಮ್ಮ ಮನೆಯವ್ರು, ನಂದು ಯಾಕೆ ವಿಡಿಯೋ ತೆಗಿತಿದೀಯಾ ಅಂತೇಳ್ಬಿಟ್ಟು. ಒಂದು ಸ್ವಲ್ಪ ವಿಡಿಯೋ ತಕ್ಕೊಂಡೆ. ಮಕ್ಕಳೆಲ್ಲ ಹೋಗಾಗಿದ್ಮೇಲೆ ಪಾಪಗೂ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಸಿ ನಾನು ಟಿಫನ್ ಎಲ್ಲ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡಬೇಕು.
ಸಾಕ್ಷಿ, ಮಮ್ಮಿ ಹೋಗಿ ಕೆಲಸ ಮಾಡ್ಲಾ? ನೀನು ಆಟ ಆಡ್ತೀಯಾ?
ಅಡುಗೆದ ಕೆಲಸ ಇದೆ.
ಗುಡ್ ಗರ್ಲಲ್ಲ ನೀನು?
ಇವಳಿಗೊಂದು ಸ್ವಲ್ಪ ಆಟ ಸಾಮಾನೆಲ್ಲ ಹಾಕ್ಬಿಟ್ಟು ಆಟ ಆಡ್ತಿರು, ನಾನು ಹೋಗ್ತೀನಿ ಅಂತೇಳ್ಬಿಟ್ಟು ಬಿಟ್ಟಿದ್ದೀನಿ.
ಹೋಗ್ಲಾ ಮಮ್ಮಿ, ಹೋಗ್ಲಾ? ನೀನು ಮಮ್ಮು ಮಾಡು, ಮಮ್ಮಿ ಹೋಗಿ ಕೆಲಸ ಮಾಡ್ತೇನೆ.
ಹ್ಞೂ ಹ್ಞೂ ಅಂತಿದ್ದಾಳೆ.
ಬಾಯ್
ಆದರೆ ಇಲ್ಲಿಂದನೇ ನನ್ನ ಒಂದು ಸಾವಿರ ಸರಿ ಕರೀತಾನೇ ಇರ್ತಾಳೆ, ಮಮ್ಮಿ ಮಮ್ಮಿ ಅಂತೇಳ್ಬಿಟ್ಟು.
ಬಾಯ್.
ಇವಾಗಾದರೂ ಟಿಫನ್ ಕೆಲಸ ಎಲ್ಲ ಮುಗೀತು, ಇನ್ನು ಅಡುಗೆ ಕೆಲಸ ಮಾಡಬೇಕು. ಇದೆ ಇನ್ನು ಮನೆ ಕೆಲಸ ಎಲ್ಲ, ಕಸ ಗುಡಿಸು, ನೆಲ ಒರೆಸು, ಪಾತ್ರೆ ತೊಳಿ, ಇವಾಗ ಟಿಫನ್ ಮಾಡಿರೋದೆಲ್ಲ ಎಲ್ಲನೂ ಇವಾಗ ಒಂದು ಕಡೆಯಿಂದ ನಾನು ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ರಾತ್ರಿ ಶಾವಿಗೆ ಮಾಡಿದ್ದೆ, ಶಾವಿಗೆ ಪಾಯಸ ಅದೊಂದು ಸ್ವಲ್ಪ ಇತ್ತು. ಅವಳಿಗೆ ಪಾಪುಗೆ ತಿನ್ನಿಸೋಣ. ಅವಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ನನ್ನ ಥರನೇ ನಮ್ಮ ಸಾಕ್ಷಿನೂ ನನಗೂ ಅಷ್ಟೇ ಸ್ವೀಟ್ ಅಂದರೆ ತುಂಬ ಇಷ್ಟ. ನನಗೆ ಯಾವಾಗಾದರೂ ಸ್ವೀಟ್ ತಿನ್ನಬೇಕು ಅಂದರೆ ಏನಾದರೂ ಒಂದು ಇನ್ಸ್ಟೆಂಟಾಗಿ ಮಾಡ್ಕೊಂಡು ತಿಂತಾನೆ ಇರ್ತೀನಿ. ರಾತ್ರಿಯೂ ಹಾಗೆ ಬಿರಿಯಾನಿ ಮಾಡಿದ್ದೆ ಅಲ್ವಾ ನಿನ್ನೆ ಸಂಡೇ, ಪಾಯಸ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೆ, ಸ್ವಲ್ಪ ಇತ್ತು, ಅವಳಿಗೆ ಬಿಸಿ ಮಾಡಿ ತಿನ್ನಿಸೋಣ ಅಂತೇಳ್ಬಿಟ್ಟು ಬಿಸಿಗೆ ಇಟ್ಬಿಟ್ಟು ಇವಾಗ ಪೂರಿ ಎಲ್ಲ ಇಲ್ಲೇ ನಾನು ನಿಂತ್ಕೊಂಡು ಮಾಡಿದ್ದೆ ಅಲ್ವಾ, ಫುಲ್ ಹಿಟ್ಟೆಲ್ಲ ಚೆಲ್ಬಿಟ್ಟಿತ್ತು. ಇನ್ನು ಕೌಂಟ್ರ್ ಟಾಪ್ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿ ನೆಕ್ಸ್ಟು ಅಷ್ಟರೊಳಗೆ ನನ್ನ ಪಾ ಸಾಕ್ಷಿ ಮಮ್ಮಿ ಮಮ್ಮಿ ಅಂತ ಕರೀತಾನೆ ಇದ್ದಾಳೆ. ಅಲ್ಲಿ ಏನಾದರೂ ಒಬ್ಬಳೇ ಇದ್ಲು ಅಂದರೆ ನನಗೆ ಅಲ್ಲೇ ಎಳಿತಾ ಇರುತ್ತೆ ಮನಸ್ಸೆಲ್ಲ, ಏನು ಮಾಡ್ತಿದ್ದಾಳೋ ಏನೋ ಅಂತೇಳ್ಬಿಟ್ಟು.
ಕಿಚನಲ್ಲಿ ಹಾಕಿಬಿಟ್ಟು ಕುಂದರ್ಸಿದ್ರೆ ಕುಂತ್ಕೊಳಲ್ಲ, ಆಟ ಆಡಲ್ಲ. ಅಲ್ಲೇ ಕುಂತ್ಕೊಂಡು ಆಡ್ತಾಳೆ, ಇಲ್ಲಾಂದರೆ ಇಲ್ಲಿ ಸೋಫಾ ಮೇಲೆ ಕುಂತ್ಕೊಂಡು ಆಡ್ತಾ ಇರ್ತಾಳೆ. ಇವಾಗ ಪೂರಿ ಮಾಡಿದ್ದೆ ಅಲ್ವಾ, ಆ ಎಣ್ಣೆ ಎಲ್ಲ ಒಂದು ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ಹಾಗೆ ಹಾಕಿದ್ರೆ ಅದು ಹಿಟ್ಟಿಟ್ಟಿರುತ್ತೆ, ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಈ ಥರ ಎಣ್ಣೆ ಸೋಸ್ಕೊಂಡು ಎತ್ತಿಟ್ಕೊತೀನಿ. ಪಾಪುನೂ ಅಲ್ಲಿ ಆಟ ಆಡ್ತಿದ್ದಾಳೆ, ಕರಿತಾನೆ ಇದ್ದಾಳೆ ಮಮ್ಮಿ ಬಾಬಾ ಅಂತೇಳ್ಬಿಟ್ಟು. ಇವಾಗ ಅವಳನ್ನೂ ಅಲ್ಲಿ ನೋಡ್ಕೊಂಡು ಈ ಕಡೆ ಕೆಲಸನೂ ಮಾಡ್ಕೊಬೇಕು. ಅವಳ ಜೊತೆಗೆ ಕುಂತ್ಕೊಂಡ್ಬಿಟ್ರೆ ಕೆಲಸ ಅಂತೂ ಆಗಲ್ಲ ಈ ಕಡೆ. ಹಾಗಾಗ್ಬಿಟ್ಟು ಈ ಕಡೆ ಒಂದು ಸ್ವಲ್ಪ ಬರ್ತೀನಿ ಅಂತೇಳಿ ಬಂದೆ. ಅಷ್ಟರೊಳಗೆ ಕರೀತಾನೇ ಇದ್ದಾಳೆ. ಮೀನು ತೊಗೊಂಬಂದರು ನಮ್ಮ ಮನೆಯವರು, ಬೆಳಗ್ಗೆನೇ ಹೋಗಿದ್ರು ಆಫೀಸ್ಗೆ, ಹೋಗಿ ಬರಬೇಕಾದ್ರೇ ಹಾಗೆ ಮೀನು ತೊಗೊಂಬಂದು ಕೊಟ್ಟರು. ಇವಾಗ ಮೀನು ಸಾರು ಆಮೇಲೆ ಫ್ರೈ ಮಧ್ಯಾಹ್ನಕ್ಕೆ ಮಾಡಬೇಕು. ಮೊದಲಿಗೆ ಸ್ನಾನಕ್ಕಿಂತ ಮುಂಚೆನೇ ಈ ಫಿಶ್ ಎಲ್ಲ ತೊಳೆದಿಟ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡೋಣ ಅಂತೇಳ್ಬಿಟ್ಟು, ಇಲ್ಲಾಂದರೆ ಇದು ಮೀನು ತೊಳೆಯೋದೆಲ್ಲ ತುಂಬಾ ಸ್ಮೆಲ್ ಇರುತ್ತೆ. ಹಾಗಾಕ್ಬಿಟ್ಟು ಫಸ್ಟಿಗೆ ಎಲ್ಲ ತೊಳೆದಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡೋಣ ಅಂತೇಳಿ ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಆಮೇಲೆ ಉಪ್ಪು ಹಾಕ್ಬಿಟ್ಟು ನೀರಲ್ಲಿಟ್ಟು ತೊಳೆದ್ರೆ ಒಂದು ಸ್ವಲ್ಪ ಸ್ಮೆಲ್ ಇರಲ್ಲ ಫಿಶ್ಶು. ಹಾಗಾಗ್ಬಿಟ್ಟು ನಾನು ಯಾವಾಗಲೂ ಫಿಶ್ ತೊಗೊಂಬಂದರೆ ಅರಿಶಿನನೂ ಆಮೇಲೆ ಉಪ್ಪು ಹಾಕ್ಬಿಟ್ಟು ತೊಳಿತಾ ಇರ್ತೀನಿ. ಮೀನು ಸ್ಮೆಲ್ ಬರೋದಿಲ್ಲ, ಒಂಥರ ನೀಚ್ ಸ್ಮೆಲ್ ಬರ್ತಾ ಇರುತ್ತೆ ಅಲ್ವಾ, ಫಿಶ್ಶೇ ಅಂದ್ರೇ ತುಂಬಾ ಸ್ಮೆಲ್ ಇರುತ್ತೆ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ತೊಳೆಯೋದ್ರಿಂದ ಈ ಸ್ಮೆಲ್ ಬರೋದಿಲ್ಲ. ಬೇಕಾದರೆ ಒಂದು ಸರಿ ಟ್ರೈ ಮಾಡಿ. ಒಂದು ಸ್ವಲ್ಪ ಉಪ್ಪು ಆಮೇಲೆ ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ನೀರಲ್ಲಿ ಹಾಗೆ ಇಡಿ, ಆಮೇಲೆ ಚೆನ್ನಾಗಿ ತೊಳೀರಿ, ಅದು ಸ್ಮೆಲ್ ಇರಲ್ಲ ಅಷ್ಟೊಂದು, ತುಂಬ ಚೆನ್ನಾಗೇ ಇರುತ್ತೆ. ಎಲ್ಲ ತಿಂದಿಲ್ದವ್ರು ಏನಾದರೂ ಮನೆಗೆ ಬಂದುಬಿಟ್ರೆ ಮೀನು ಸ್ಮೆಲ್ಲಿಗೆ ಯಾರೂ ಇದು ನೀರು ಕುಡಿಯೋಂಗಿಲ್ಲ, ಅಷ್ಟೊಂದು ಸ್ಮೆಲ್ ಬರ್ತಾ ಇರುತ್ತೆ.
ಏನು?
ಹಾಗಾಗಿಬಿಟ್ಟು ಫಸ್ಟಿಗೆ ಇದು ಮೀ ಫಿಶ್ ಎಲ್ಲ ತೊಳೆದು ಸಿಂಕ್ನು ಸ್ಮೆಲ್ ಬರ್ತಾ ಇರುತ್ತೆ. ಆಮೇಲೆ ಸಿಂಕೆಲ್ಲ ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿ ತಿಕ್ಬಿಟ್ಟು ತೊಳೆದು ಆಮೇಲೆ ನಾವು ಸ್ನಾನ ಮಾಡ್ಕೊಂಬಂದ್ಬಿಟ್ರೆ ಏನೂ ಅಷ್ಟೊಂದು ಸ್ಮೆಲ್ ಇರಲ್ಲ. ಇವಾಗ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ತುಂಬ ಸಿಂಪಲಾಗಿ ಯಾವ ಥರದ್ದೇ ಮಸಾಲೆ ರುಬ್ಬದೆ ನಾನು ಮೀನು ಸಾರು ಆಲ್ರೆಡಿ ಹಾಕಿದ್ದೀನಿ. ನನ್ನ ಫಸ್ಟು ನಾನು ಹಾಕಿರೋ ರೆಸಿಪಿನೇ ಮೀನು ಸಾರಿಂದೆ. ಮೀನು ಸಾರು ಫಸ್ಟು ಪೊಂಗಲ್ ರೆಸಿಪಿನೂ ಹಾಕಿದ್ದೆ, ನೆಕ್ಸ್ಟ್ ಮೀನು ಸಾರೇನೂ ಹಾಕಿದ್ದೀನಿ. ಇವಾಗ ನಾನು ಇದು ಬೇರೆ ಥರನೇ ಮಾಡ್ತಾಯಿದ್ದೀನಿ ಮೀನು ಸಾರು. ಯಾವ ಥರ ಮಸಾಲೆ ರುಬ್ಬದೆ ಇನ್ಸ್ಟೆಂಟಾಗಿ ಯಾವ ಥರ ಮಾಡ್ಕೊಬೋದು ಮೀನು ಸಾರು ಅಂತ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು, ತುಂಬಾ ಸೂಪರಾಗಿರುತ್ತೆ ಈ ಸಾರು, ಒಮ್ಮೆ ಟ್ರೈ ಮಾಡಿ.
ಹ್ಮ್
ಇವಾಗ ನಾನು ಒಂದು ಸ್ವಲ್ಪ ಅದು ಫಿಶನ್ನು ಅರಿಶಿನ ಉಪ್ಪು ಹಾಕಿ ನೀರಲ್ಲಿ ನೆನೆಸಿಟ್ಟು ಒಂದು ಸ್ವಲ್ಪ ಸಾರಿಗೆ ಹುಣಸೆಹಣ್ಣು ನೆನೆಸಿಟ್ಟು ಬಂದೆ ಈ ಕಡೆ.
ಹ್ಮ್ ಅಲ್ಲಿ ಒಂದು ಕೆಲಸ ಮಾಡ್ತಿದ್ರೆ ಇಲ್ಲಿ ಬಂದು ಬಂದು ಇವಳು ನೋಡ್ತಾ ಇರ್ಬೇಕು, ಏನು ಮಾಡ್ತಿರ್ತಾಳೆ ಅಂತೇಳಿ. ಒಬ್ಬಳೇ ಬಿಟ್ಟು ಹೋಗಿರ್ತೀನಿ, ಭಯ. ನಾನು ಅಲ್ಲಿ ಹೋಗಿ ಒಂದು ಸ್ವಲ್ಪ <laughs> ಕೆಲಸ ಮಾಡೋಷ್ರೊಳಗೆ ಒಂದು ಸಾವಿರ ಸರಿ ಮಮ್ಮಿ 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 ಅಂತ ಕರೀತಾನೇ ಇರ್ತಾಳೆ. ಹಾಗಾಗಿ ಮತ್ತೆ ಬಂದೆ.
ಅಷ್ಟರೊಳಗೆ ಪಾಪುನು ಕರಿತಾ ಇದ್ಲು. ಅದಕ್ಕೆ ಒಂದು ಸ್ವಲ್ಪ ರಾತ್ರಿ ಪಾಯಸ ಮಾಡಿದ್ದಿತ್ತು ಅಲ್ವಾ, ಅದನ್ನು ತಿನ್ಸೋಣ.
ಇಲ್ಲ ತಗ, ಸೂಡಿಲ್ಲ.
ಪೂರಿ ತಿನ್ನಿಸಿದ್ರು ಅವ್ರ ಪಪ್ಪ. ಇವಾಗ ಒಂದು ಸ್ವಲ್ಪ ಇದನ್ನು ತಿನ್ಸೋಣ.
ತಿನ್ನೋದು ಮುಂಚೆನೆ ಸೂಡೈತೆ.
ಒಂದು ಸ್ವಲ್ಪ ಅವಳಿಗೆ ಏನಾದರೂ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ರೆ ಅವಳು ಪಾಡಿಗೆ ಆಡ್ತಾ ಇರ್ತಾಳೆ, ನನಗೇನು ಹಠ ಮಾಡಲ್ಲ. ಒಂದೊಂದು ಸರಂತೂ ಏನಾದರೂ ಹಠ ಮಾಡ್ತಿದ್ರೆ ತುಂಬಾ ಹಠ ಮಾಡ್ತಿರ್ತಾಳೆ. ಇವತ್ತು ಯಾಕೋ ತುಂಬ ಚೆನ್ನಾಗಿ ಆಟ ಆಡ್ಕೊತ ಇದ್ಲು. ಆದ್ರೂ ಮನಸ್ಸಲ್ಲೇ ಎಳಿತಾ ಇರುತ್ತೆ ಏನು ಮಾಡ್ತಿರ್ತಾಳೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಸ್ವೀಟ್ ತಿನ್ನಿಸ್ಬಿಟ್ಟು ನೆಕ್ಸ್ಟ್ ಇದು ಉಪ್ಪು ಅರಿಶಿಣದಲ್ಲಿ ನೆನೆಸಿಟ್ಟಿದ್ನಲ್ವ, ಇವಾಗೆಲ್ಲ ತೊಳಿತಾ ಇದ್ದೀನಿ ಮೀನು. ಒಂದು ಸ್ವಲ್ಪ ಈ ಥರ ನೆನೆಸಿಟ್ಟು ತೊಳೆದ್ರೆ ಸ್ಮೆಲ್ ಇರೋದಿಲ್ಲ. ಹಾಗಾಗಿಬಿಟ್ಟು ಬಾಂಗ್ಡಾ ಫಿಶಲ್ಲಿ ತುಂಬ ಜನ ಸಾರೇ ಮಾಡೋದಿಲ್ಲ, ಬರೀ ಫ್ರೈ ಮಾಡ್ತಾ ಇರ್ತಾರೆ. ಚೆನ್ನಾಗಿರಲ್ಲ ಸಾರು ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ತೋರಿಸ್ಕೊಡ್ತಿದ್ದೀನಿ ನೋಡಿ. ಈ ಥರ ಸಾರು ಒಂದ್ಸರಿ ಟ್ರೈ ಮಾಡಿ, ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ನಾನು ಫ್ರೈ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು, ಮಕ್ಕಳಂತೂ ಸಾರಲ್ಲಿರೋ ಪೀಸು ಒಂದೂ ತಿನ್ನೋದಿಲ್ಲ. ಹಾಗಾಗಿಬಿಟ್ಟು ಯಾವಾಗಲೂ ಫಿಶ್ ತೊಗೊಂಬಂದರೆ ಒಂದು ಸ್ವಲ್ಪ ಫ್ರೈನು ಕಬ ಸಾರು ಎರಡು ಮಾಡ್ಕೊತಾ ಇರ್ತೀನಿ. ಹಾಗಾಗ್ಬಿಟ್ಟು ಫಸ್ಟು ಫ್ರೈಗೆ ಒಂದು ಸ್ವಲ್ಪ ಕಲಸಿಟ್ಬಿಡೋಣ ಅಂತೇಳಿ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಆಮೇಲೆ ಖಾರ ಪುಡಿ, ಕಾರ್ನ್ಫ್ಲವರು, ನಿಂಬೆಹಣ್ಣು, ಒಂದು ಕಬಾಬ್ ಮಸಾಲ. ನಾನು ಇಷ್ಟೇ ಹಾಕೋದು ಫಿಶ್ ಫ್ರೈಗೆ. ಆಮೇಲೆ ಗ್ರೀನ್ ಫಿಶ್ ಫ್ರೈ ಮಾಡ್ತೀನಿ, ಅದೂ ಇದೆ ನನ್ನ ಇದರಲ್ಲಿ ಶಾರ್ಟ್ಸಲ್ಲೇನೋ ಹಾಕಿದ್ದೆ. ಇದು ತುಂಬಾ ಚೆನ್ನಾಗಿರುತ್ತೆ. ಇವಾಗೇನು ಫ್ರೈ ಮಾಡ್ಕೊತಾ ಇಲ್ಲ ನಾನು, ಕಲಸಿಟ್ಬಿಟ್ಟು ಮಕ್ಕಳು ರಾತ್ರಿಗೆ ಬರ್ತಾರಲ್ವ, ನೈಟ್ ಊಟಕ್ಕೆ ನಾನು ಫ್ರೈ ಮಾಡ್ಕೊಳ್ಳೋದು. ಇವಾಗ ನಾನು ನಮ್ಮ ಮನೆಯವರಷ್ಟೇ ಬರೀ ಫಿಶ್ ಸಾರು ರೈಸ್ ಅಷ್ಟೇ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲ ಕಲಸಿಟ್ಟು ನೀಟಾಗಿ ಮಾಡಿಬಿಟ್ಟು ಆಮೇಲೆ ಬಂದು ಅಡುಗೆ ಮಾಡೋಣ ಅಂತೇಳ್ಬಿಟ್ಟು, ನಿಂಬೆಹಣ್ಣು ಇದ್ದಿಲ್ಲ, ಸಾಕ್ಷಿ ನಿಂಬೆಹಣ್ಣು ತಂದು ಕೊಡ್ತಿದ್ದಾಳೆ. ಹಾಂ, ಏನೇ ಒಂದು ಕಬಾಬ್ ಆಗಲಿ ಫಿಶ್ ಫ್ರೈ ಆಗಲಿ ಒಂದು ಸ್ವಲ್ಪ ಒನ್ ಅವರ್ ಟೂ ಅವರ್ ಮುಂಚೆನೇ ಕಲಸಿಟ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ ಮಸಾಲೆ ಎಲ್ಲ.
ಏನು ತಗೊಂಬಂದೆ?
ಆವಾಗಲೇ ಕಲಿಸ್ಬಿಟ್ಟು ಆವಾಗಲೇ ಮಾಡಿದ್ರೆ ಏನೂ ಇದು ಇರೋದಿಲ್ಲ. ಹಾಗಾಗಿಬಿಟ್ಟು ಇವಾಗ ಮಧ್ಯಾಹ್ನನೇ ನಾನೆಲ್ಲ ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನೈಟಿಗೆ ಬಂದಾಗೆ ಮಕ್ಕಳಿಗೆ ಊಟಕ್ಕೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಇವಾಗ ಫ್ರೈಗೆಲ್ಲ ನಾನು ಕಲಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಈ ಬಾಂಗ್ಡಾ ಫಿಶ್ಶು ತುಂಬ ದೊಡ್ಡ ದೊಡ್ಡದಿರುತ್ತೆ ಅಲ್ವಾ, ಅದನ್ನ ಒಂದು ಸ್ವಲ್ಪ ಸೆಂಟ್ರಲ್ಲಿ ಕಟ್ ಮಾಡಿಕೊಂಡು ಮಸಾಲೆ ಹಾಕಿದ್ರೆ ಒಳಗೆಲ್ಲ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಮಸಾಲೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದೊಂದೇ ಫಿಶ್ನ ಒಂದು ಸ್ವಲ್ಪ ಎರಡೆರಡು ಸೈಡು ಹಿಂದ್ಗಡೆ ಮುಂದ್ಗಡೆ ಒಂದು ಸ್ವಲ್ಪ ಕಟ್ ಮಾಡಿ ಅದಾಗಿದ್ಮೇಲೆ ಮಸಾಲೆ ಸೇರಿಸ್ಕೊತಾ ಇದ್ದೀನಿ.
ಒಂದು ಸ್ವಲ್ಪ ಫ್ರೈಗೂ ಕಲಸಿಟ್ಟೆ. ಕಲಸಿಟ್ಬಿಟ್ಟು ಇವಾಗ ಸಾರಿಗೂ ಮಾಡೋದಕ್ಕೆ ಒಂದು ಸ್ವಲ್ಪ ನಾನು ಅದಕ್ಕೂ ಒಂದು ಸ್ವಲ್ಪ ಮಸಾಲೆ ಹಾಕಿ ಕಲಸಿಡ್ತೀನಿ. ಈ ಥರ ಕಲಸಿಡೋದ್ರಿಂದ ಸಾಂಬಾರು ಮಾಡಿದ್ರೆ, ಫಿಶ್ ಸಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಮೀನು ಸಾರಲ್ಲಿ ಪ್ಲೇನಾಗಿ ಮೀನು ಹಾಕೋದ್ಕಿಂತ ಈ ಥರ ಒಂದು ಸ್ವಲ್ಪ ಕಲಸಿಟ್ಬಿಟ್ಟು ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಇದು ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತಾ ಇರುತ್ತೆ ಸಾರಲ್ಲಿ. ಹಾಗಾಗ್ಬಿಟ್ಟು ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನಾನು ಅರಶಿನ ಪುಡಿ, ಸ್ವಲ್ಪ ಖಾರ ಪುಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರು, ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ ಫಿಶ್ಗೆ. ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ ನೋಡಿ ಫಿಶ್ ಸಾರಲ್ಲಿ. ಯಾಕಂದರೆ ಇದು ಹಾಗೆ ನಾವು ಹಾಕಿಬಿಟ್ವಿ ಅಂದರೆ ಒಂಥರ ಸಪ್ಪೆ ಸಪ್ಪೆ ಇರುತ್ತೆ, ಏನೂ ಇರೋದಿಲ್ಲ. ಈ ಥರ ಕಲಸಿಟ್ಟು ಸಾರೊಳಗೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬಾಂಗ್ಡಾ ಫಿಶ್ ಮಾತ್ರ ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನ ಇದು ಫಿಶ್ ಬಾಂಗ್ಡಾ ಫಿಶ್ದು ಸಾರೇ ಮಾಡೋದಿಲ್ಲ. ಈ ಥರ ನಾನು ಹೇಳ್ಕೊಡ್ತಿದ್ದೀನಿ ನೋಡಿ, ತುಂಬ ಸಿಂಪಲಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು ಈ ಫಿಶ್ ಸಾರು, ಬಾಂಗ್ಡಾ ಫಿಶ್ ಸಾರು ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ. ಇವಾಗ ನಾನೆಲ್ಲ ಕಲಸಿಟ್ಬಿಟ್ಟು ಎಲ್ಲನೂ ನೀಟಾಗಿ ಪಾತ್ರೆ ಗೀತ್ರೆ ತೊಳೆದು ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ ನೆಲ ಒರೆಸಿ ಇನ್ನೆಲ್ಲ ಕೆಲಸ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಏನು ಮಾಡ್ತಾಯಿಲ್ಲ, ಫಿಶ್ ಸಾರು ಆಮೇಲೆ ರೈಸ್ ಅಷ್ಟೇ ಮಾಡ್ತಾಯಿರೋದು. ಇವಾಗ ರೈಸಿಗೆ ಇಟ್ಬಿಟ್ಟು ಸಾರು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿ ಸಿಂಪಲಾಗಿ ಬೇಗನೆ ಮಾಡ್ಕೊಬೋದು ನೋಡಿ ಈ ಸಾರು. ಆ ಕರೆಂಟ್ ಏನಾದರೂ ಇಲ್ದಾಗೂ ಅಷ್ಟೇ ಮಸಾಲೆ ರುಬ್ಬಬೇಕು ಅನ್ನೋದು ಏನೂ ಇರಲ್ಲ, ಆರಾಮಾಗಿ ಮಾಡ್ಕೊಬೋದು, ಬೇಗನೆ ಮಾಡ್ಕೊಬೋದು. ನಾನು ಮೊದಲಿಗೆ ಫಿಶನ್ನು ಕಲಸಿಟ್ಟಿದ್ದೆ ಅಲ್ವಾ, ಅದು ಇವಾಗ ಹುಣಸೆಹಣ್ಣು ನೆನೆಸಿಟ್ಟೋಗಿದ್ದೆ. ಇವಾಗ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡು ಒಂದು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಬೇಕು. ಮೀನು ಸಾರಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಚಿಕನ್ಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಹಾಕೊಂಡ್ರು ಅದರಲ್ಲಿ ಕೊಬ್ಬಿನಂಶ ಒಂದು ಸ್ವಲ್ಪ ಬಿಟ್ಕೊಂಡು ಎಣ್ಣೆ ಆಗುತ್ತೆ. ಆದರೆ ಮೀನಲ್ಲಿ ಆ ಥರ ಇರೋಲ್ಲ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೊಂಬಿಟ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟೇ ನೋಡಿರಿ, ಇದು ರುಬ್ಬಿರೋದಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ, ಇನ್ನು ಯಾವ ಥರದ್ದು ಏನೂ ರುಬ್ಬಿಲ್ಲ, ಏನೂ ಇಲ್ಲ. ಅದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗನೆ ಮಾಡ್ಕೊಬೋದು. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಆ ಟೊಮೊಟೊ ಒಂದು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಒಂದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ದೊಡ್ಡದಾಗಿತ್ತು ಅನಿಸುತ್ತೆ ಇದು ಟೊಮೊಟೊ.
ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಒಂದು ಸ್ವಲ್ಪ ಹುಳಿ ಏನಾದರೂ ಕಡಿಮೆ ಬೇಕು ಅಂದರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಕಡಿಮೆನೇ ಹಾಕ್ಕೊಳ್ರಿ. ಮೀನು ಸಾರಿಗೆ ಹುಳಿ ಇದ್ರೇ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ನಾನು ಒಂದು ಸ್ವಲ್ಪ ಟೊಮೊಟೊನು ಹುಣ್ಸೆಹಣ್ಣು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊತಿದ್ದೀನಿ. ಒಂದೊಂದು ಮನೆಯಲ್ಲಿ ಹುಳಿ ಜಾಸ್ತಿ ತಿನ್ನೋದಿಲ್ಲ, ಆಗಿದ್ದವರು ಒಂದು ಸ್ವಲ್ಪ ಹುಣ್ಸೆಹಣ್ಣು ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಫ್ರೈ ಆಗಿದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊನು ಹಾಕಿಬಿಟ್ಟು ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಒಂದು ಪ್ಲೇಟ್ ಹಾಕಿ ಮುಚ್ಚಿಡಬೇಕು. ಇವಾಗ ಬರೋ ಟೊಮೊಟೊ ಅಂತೂ ಬೇಗ ಸಾಫ್ಟೇ ಆಗಲ್ಲ, ಒಂಥರ ಗಟ್ಟಿ, ತುಂಬಾ ಗಟ್ಟಿ ಇರುತ್ತೆ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಅದು ಪ್ಲೇಟ್ ಹಾಕಿ ಮುಚ್ಚಿಟ್ಟಿದ್ಮೇಲೆ ಸಾಫ್ಟ್ ಆಗಿಲ್ಲ ಅಂದರೆ ಒಂದು ಸ್ವಲ್ಪ ಈ ಶೌಟಲ್ಲಿ ಒಂದು ಸ್ವಲ್ಪ ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಆಗುತ್ತೆ. ಇವಾಗ ಹುಣ್ಸೆಹಣ್ಣು ನಾನು ನೆನೆಸಿಟ್ಟಿದ್ದೆಲ್ವ, ಅದರ ರಸ ಎಲ್ಲ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮೀನು ಸಾರು ತಿಂದಿಲ್ದವರು ತಿಂತೀರಾ. ಮಸಾಲೆ ರುಬ್ಬಿ ಮಾಡುವಂಥ ಮೀನು ಸಾರು ಒಂದು ನಾನು ಹಾಕಿದ್ದೀನಿ, ನನ್ನ ವಿಡಿಯೋದಲ್ಲಿದೆ ನೋಡಿ. ಇದು ಮಸಾಲೆ ಏನು ರುಬ್ಬಿಲ್ದಂಗೆ ಮೀನು ಸಾರು ಕ್ವಿಕ್ಕಾಗಿ ಮಾಡ್ಕೊಬೋದು, ಟೇಸ್ಟ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಹುಣ್ಸೆಹಣ್ಣು ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಸ್ವಲ್ಪ ಖಾರ ಜಾಸ್ತಿ ಇರಲಿ, ಮೀನು ಸಾರಿಗೆ ಖಾರ ಜಾಸ್ತಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಖಾರ ಪುಡಿ, ಆಮೇಲೆ ಅರಿಶಿನ ಪುಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರು, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಮಸಾಲೆ ಪೌಡ್ರುಗಳು ಹಾಕ್ಕೊಂಡ್ರೆ ತುಂಬಾ ಈಸಿಯಾಗಿ ತುಂಬಾ ಬೇಗನೆ ಮಾಡ್ಕೊಳ್ಳುವಂಥ ಮೀನು ಸಾರು. ಟೇಸ್ಟ್ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸಿಗೂ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು. ಒಮ್ಮೆ ಟ್ರೈ ಮಾಡಿ, ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಎಲ್ಲ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ನಾನು ಮೀನಿಗೂ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ಇವಾಗ ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಹಾಕಿ ಮುಚ್ಚಿಡೋಣ. ಒಂದು ಸ್ವಲ್ಪ ಹಾಕಿರುವಂಥ ಮಸಾಲೆ ಪೌಡ್ರು ಎಲ್ಲ ಒಂದು ಸ್ವಲ್ಪ ಆ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾಗಿದ್ಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ನೋಡಿಕೊಂಡು ನೀರು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ನೀರಂಗಿದ್ರೆ ಚೆನ್ನಾಗಿರುತ್ತೆ ಮೀನು ಸಾರು. ಹಾಗಾಗಿಬಿಟ್ಟು ಇವಾಗ ನಾನು ಹಾಕಿರುವಂಥ ಮಸಾಲೆಗಳೆಲ್ಲ ಅದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಒಂದು ಪ್ಲೇಟ್ ಹಾಕ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ನೋಡಿ ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಚೆನ್ನಾಗಿ ಹಾಕಿರುವಂಥ ಪೌಡ್ರು ಎಲ್ಲನೂ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆಗಿದ್ಮೇಲೆ ಇವಾಗ ನಮ್ಗೆ ಎಷ್ಟು ಬೇಕೋ ನೀರು ನೋಡ್ಕೊಂಡು ಹಾಕ್ಕೊಳ್ಳೋಣ. ಮೀನು ಸಾರು ಸಾರು ಫಸ್ಟ್ ಎಲ್ಲ ರೆಡಿ ಆಗಿಬಿಡಬೇಕು. ಚೆನ್ನಾಗಿ ಕುದ್ದಾಗಿದ್ಮೇಲೆ ಫಿಶ್ ಹಾಕ್ಕೊಬೇಕಲ್ವ, ಒಂದು ಸ್ವಲ್ಪ ನೋಡಿ ನೀರು ಹಾಕ್ಕೊಳ್ಳೋಣ. ಯಾಕಂದರೆ ಮೀನು ಹಾಕ್ಬಿಟ್ಟು ನಾವೇನಾದರೂ ಚೆನ್ನಾಗಿ ಕುದಿಸ್ಬಿಟ್ವಿ ಅಂದರೆ ಮೀನು ನಮ್ಮ ಕೈಗೆ ಸಿಗೋದಿಲ್ಲ. ಹಾಗಾಗಿಬಿಟ್ಟು ಫಸ್ಟೇ ನೀರು ಹಾಕಿ ಸಾರೆಲ್ಲ ಫುಲ್ ರೆಡಿ ಆಗಿ ಚೆನ್ನಾಗಿ ಕುದಿಬೇಕು. ಕುದ್ದಾಗಿದ್ಮೇಲೆ ಲಾಸ್ಟಿಗೆ ನಾವು ಇಳಿಸೋ ಟೈಮಲ್ಲಿ ಒಂದು ಐದು ನಿಮಿಷನೇ, ಐದರಿಂದ ಏಳು ನಿಮಿಷ ಸಾಕು ಮೀನು ಫ ಬೇಯೋದಕ್ಕೆ. ಆಮೇಲೆ ಮೀನು ಹಾಕ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿ ಮೀನು ಸಾರು ರೆಡಿ ಆಗುತ್ತೆ. ನೋಡಿ ಎಷ್ಟು ಕಮ್ಮಿ ಐಟಮ್ಲಿಂದ ಯಾವ ಥರ ಮಸಾಲೆ ರುಬ್ಬದೆ ಏನೂ ಇಲ್ದಂಗೆ ಇನ್ಸ್ಟೆಂಟಾಗಿ ಮೀನು ಸಾರು ಎಷ್ಟು ಟೇಸ್ಟಿಯಾಗಿ ಮಾಡ್ಕೊಬೋದು ಅಂತೇಳ್ಬಿಟ್ಟು ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇರಿ, ಅದು ಸಾರು ಅಷ್ಟೇ ಚೆನ್ನಾಗಿ ಕುದೀತಾ ಇದೆ. ನಾನು ಮೊದಲಿಗೆ ಕಲಸಿಟ್ಟಿದ್ದೆ ಅಲ್ವಾ, ಎಲ್ಲ ಹಾಕ್ಬಿಟ್ಟು ಇವಾಗ ಆ ಫಿಶ್ನೆಲ್ಲ ಒಂದೊಂದಾಗಿ ಸೇರಿಸ್ಕೊಳ್ಳೋಣ.
ನೋಡಿರಿ, ಈ ಥರ ಸಾರೆಲ್ಲ ಚೆನ್ನಾಗಿ ಕುದ್ದು ಒಂದು ಸ್ವಲ್ಪ ನಮಗೆ ಯಾವ ಇದರಲ್ಲಿ ಬೇಕೋ ಅಷ್ಟು ಗಟ್ಟಿ ಆಗಿ ಆಗುತ್ತೆ ಅಲ್ವಾ. ಇವಾಗ ನನಗೆ ಇಷ್ಟು ಗಟ್ಟಿ ಸಾಕು, ಯಾಕೆಂದರೆ ರೈಸಿಗೂ ಆಮೇಲೆ ಮುದ್ದೆಗೂ ಸರಿ ಹೋಗುತ್ತೆ ಈ ಥರ ಇದ್ದರೆ. ಇವಾಗ ಅದೆಲ್ಲ ಸಾರೆಲ್ಲ ಕುದ್ಬಿಟ್ಟು ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ ನೋಡಿ. ಈ ಟೈಮಲ್ಲಿ ನಾವು ಕಲಸಿಟ್ಟಿದ್ವಿ ಅಲ್ವಾ ಮೀನು, ಒಂದೊಂದಾಗಿ ಹಾಕ್ಕೊಳ್ಳೋಣ. ಈ ಬಾಂಗ್ಡಾ ಫಿಶ್ಶಿಗೆ ಒಂದು ಸ್ವಲ್ಪ ಪಾತ್ರೆಯಲ್ಲಿ ಸರಿ ಹೋಗೋದಿಲ್ಲ, ಅದಕ್ಕೆ ನಾನು ಈ ಕಡಾಯಿಯಲ್ಲಿ ಮಾಡ್ಕೊತಾ ಇದ್ದೀನಿ. ಇದಾದರೂ ಒಂದು ಸ್ವಲ್ಪ ಅಗಲವಾಗಿದೆ ಅಲ್ವಾ, ಅದು ಬೇಯೋದಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕಲಸಿಟ್ಟಿರುವಂಥ ಫಿಶ್ಶು ಒಂದೊಂದಾಗಿ ನಾನು ಹಾಕ್ಕೊತಾ ಇದ್ದೀನಿ. ಇಷ್ಟೇ ನೋಡಿ, ಎಷ್ಟು ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಫಿಶ್ ಸಾರು ಮಾಡ್ಕೊಬೋದು. ಇವಾಗೆ ಫಿಶ್ ಹಾಕಿದ ತಕ್ಷಣವೇ ಕಲಿಸ್ಬೇಕು, ಆಮೇಲೆ ಕಲಸಿದ್ರೆ ಅದೆಲ್ಲ ಇದಾಗ್ಬಿಡುತ್ತೆ. ಇವಾಗ ಒಂದು ಸರಿ ನೀಟಾಗಿ ಕಲಸಿ ಪ್ಲೇಟ್ ಹಾಕಿ ಮುಚ್ಚಿಟ್ಟು ಒಂದು ಏಳು ನಿಮಿಷ ನೀಟಾಗಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾದ ಮಸಾಲೆ ಯಾವ ಥರ ರುಬ್ಬಿದೆ ಫಿಶ್ ಸಾರು ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ತುಂಬ ಸಿಂಪಲಾಗೂ ಮಾಡ್ಕೊಬೋದು. ಇವಾಗ ಮಧ್ಯಾಹ್ನ ಊಟಕ್ಕೆ ಇಷ್ಟೇ, ವೈಟ್ ರೈಸು ಆಮೇಲೆ ಫಿಶ್ ಸಾರು. ಇದು ನೈಟು ಫಿಶ್ ಫ್ರೈಗೆ ನಾನು ಕಲಸಿಟ್ಟಿದ್ದೆ ಅಲ್ವಾ, ಫಿಶ್ ಫ್ರೈ ಮಾಡಿಕೊಂಡು ಆಮೇಲೆ ಮುದ್ದೆ ಮಾಡ್ಕೊತಾ ಇದ್ದೀನಿ. ಆ ರೈಸಲ್ಲೇ ಇನ್ನೂ ಸ್ವಲ್ಪ ರೈಸ್ ಮಿಕ್ಕಿತ್ತು, ರೈಸ್ ಏನು ಮಾಡ್ಕೊಂಡಿಲ್ಲ ನಾನು. ಇವಾಗ ಬರೀ ಮುದ್ದೆ ಫ್ರೈ ಅಷ್ಟೇ. ಇಷ್ಟೇ ಎಲ್ಲರೂ ಸೇರ್ಕೊಂಡು ಮಕ್ಕಳು ನಾವೆಲ್ಲ ಊಟ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಬೆಳಿಗ್ಗೆ ಪೂರಿ, ಆಲೂಗಡ್ಡೆ ಪಲ್ಯ, ಆಮೇಲೆ ಫಿಶ್ ಫ್ರೈ, ಫಿಶ್ ಸಾರು. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಮತ್ತೆ ಯಾಕೆ ತಡ ಮಾಡ್ತೀರಾ, ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಗೀತಾ ಫ್ಯಾಮಿಲಿ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದಂಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಮತ್ತೊಂದು ವ್ಲಾಗ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, bye, thank you so much.